ಕವನದ ಶೀರ್ಷಿಕೆ ಪ್ರೀತಿ ಎಂಬ ಎರಡಕ್ಷರ. ಈ ಪ್ರೀತಿಗೂ ಯಾಕೆ ಎರಡೇ ಅಕ್ಷರ, ಈ ಭೂಮಿಗೂ ಯಾಕೆ ಎರಡೇ ಅಕ್ಷರ? ಈ ಭೂಮಿಗೂ ಪ್ರೀತಿಗೂ ನಂಟಿದೆ, ಈ ಭೂಮಿಯೊಂದಿಗೆ ಪ್ರೀತಿ ಹುಟ್ಟಿದೆ. ಈ ಪ್ರೀತಿಗೂ ಯಾಕೆ ಎರಡೇ ಅಕ್ಷರ, ಈ ಭೂಮಿಗೂ ಯಾಕೆ ಎರಡೇ ಅಕ್ಷರ? ಈ ಭೂಮಿಗೂ ಪ್ರೀತಿಗೂ ನಂಟಿದೆ, ಈ ಭೂಮಿಯೊಂದಿಗೆ ಪ್ರೀತಿ ಹುಟ್ಟಿದೆ. ಈ ಹೆಣ್ಣಿಗೂ ಈ ಗಂಡಿಗೂ, ಈ ಹೂವಿಗೂ ಈ ದುಂಬಿಗೂ, ಈ ಜೀವಕ್ಕೂ ಈ ಆತ್ಮಕ್ಕೂ, ಈ ಭಾವಕ್ಕೂ ಈ ಪ್ರೇಮಕ್ಕೂ, ಈ ಎರಡರ ನಡುವಲ್ಲಿ ನಂಟಿದೆ, ಪ್ರೀತಿಯ ಸೆಳೆತ ಅಂಟಿದೆ. ಈ ಹೆಣ್ಣಿಗೂ ಈ ಗಂಡಿಗೂ, ಈ ಹೂವಿಗೂ ಈ ದುಂಬಿಗೂ, ಈ ದೇಹಕ್ಕೂ ಈ ಜೀವಕ್ಕೂ, ಈ ಭಾವಕ್ಕೂ ಈ ಪ್ರೇಮಕ್ಕೂ, ಈ ಎರಡರ ನಡುವಲ್ಲಿ ನಂಟಿದೆ, ಪ್ರೀತಿಯ ಸೆಳೆತ ಅಂಟಿದೆ. ಈ ರಾಗಕ್ಕೂ ಈ ತಾಳಕ್ಕೂ, ಈ ತಾಯಿಗೂ ಈ ಮಗುವಿಗೂ, ಈ ಪ್ರೇಮಿಗೂ ಈ ಪ್ರೇಮಕ್ಕೂ, ಈ ನೀರಿಗೂ ಈ ತಾಳ್ಮೆಗೂ, ಈ ಎರಡರ ನಡುವಲ್ಲಿ ನಂಟಿದೆ, ಪ್ರೀತಿಯನ್ನು ಪಡೆಯುವ ದಮ್ಮಿದೆ. ಈ ಪ್ರೀತಿಗೂ ಯಾಕೆ ಎರಡೇ ಅಕ್ಷರ, ಈ ಭೂಮಿಗೂ ಯಾಕೆ ಎರಡೇ ಅಕ್ಷರ?